ಸುಗ್ಗಿಯ ಹಬ್ಬ ಮಕರ ಸಂಕ್ರಾಂತಿ ಹಬ್ಬವನ್ನ ಈ ಬಾರಿ ಯೋಗ ಬಂಧುಗಳು ವಿಶಿಷ್ಟ ರೀತಿಯಲ್ಲಿ 108 ಸೂರ್ಯ ನಮಸ್ಕಾರ ಮಾಡುವ ಮೂಲಕ ಯೋಗ ಅಭ್ಯಾಸ ಮಾಡಿದ್ದಾರೆ. Challakere ನಗರದ ರೋಟರಿ ಬಾಲಭವನದಲ್ಲಿ ಪ್ರತಿದಿನದಂತೆ ನೂರಾರು ಯೋಗ ಬಂಧುಗಳು ಆಯೋಜನೆಗೊಂಡು ಮಕರ ಸಂಕ್ರಾಂತಿಯ ಹಬ್ಬವನ್ನ ವಿಶಿಷ್ಟ ರೀತಿಯಲ್ಲಿ ಹಿಂದಿನ ಕಾಲದ ಸಾಂಪ್ರದಾಯಿಕ ವಿಧಾನದ ಮೂಲಕ ನವಧಾನ್ಯಗಳ ಮೂಲಕ ಮಕರ ಸಂಕ್ರಾಂತಿಯನ್ನ ಸ್ವಾಗತಿಸಿದ್ದಾರೆ.
ವೀರಭದ್ರಾಸನ,
ಅದರಂತೆ ನೂರಾರು ಯೋಗ ಬಂಧುಗಳು ಮಕರ ಸಂಕ್ರಾಂತಿ ಅಂಗವಾಗಿ 108 ಸೂರ್ಯ ನಮಸ್ಕಾರವನ್ನ ಮಾಡುವ ಮೂಲಕ ಈ ಬಾರಿ ಉತ್ತಮವಾದ ಸಂದೇಶ ಸಾರಿದ್ದಾರೆ ಎಂದು ಯೋಗದ ಮುಖ್ಯ ಶಿಕ್ಷಕರ ಮನೋಹರ ಅಣ್ಣ ಹೇಳಿದ್ದಾರೆ.
ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಮಕರ ಸಂಕ್ರಾಂತಿ ಹಬ್ಬವನ್ನ ನಾವೆಲ್ಲರೂ 108 ಸೂರ್ಯ ನಮಸ್ಕಾರವನ್ನ ಆ ಭಗವಾನ್ ಸೂರ್ಯನ ಅರ್ಪಿಸುವುದರ ಮೂಲಕ ಈ ಒಂದು ಅತ್ಯುತ್ತಮವಾದ ವಿಜೃಂಭಣೆಯಿಂದ ಎಲ್ಲರೂ ಸಮಯಕ್ಕೆ ಸರಿಯಾಗಿ ಆಗಮಿಸಿ ಎಲ್ಲರೂ ಭಕ್ತಿಯಿಂದ 108 ಸೂರ್ಯ ನಮಸ್ಕಾರವನ್ನ ಭಗವಂತನಿಗೆ ಅರ್ಪಣೆ ಮಾಡಿದ್ದೇವೆ. ಈ ಭಗವಂತನ ಧ್ಯಾನ ಮಾಡಲಿಕ್ಕೆ, ನಮಸ್ಕಾರ ಮಾಡಲಿಕ್ಕೆ ನಮಗೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ನಮಗೆ ತುಂಬಾ ಅವಕಾಶ ಮಾಡಿಕೊಟ್ಟಿದೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಎಲ್ಲರನ್ನೂ ಒಟ್ಟುಗೂಡಿಸಿ ಸಮಾಜವನ್ನ ಸದೃಢವನ್ನಾಗಿ ಮಾಡುವಂಥದ್ದು, ಸಮಾಜದ ಪ್ರತಿಯೊಬ್ಬರೂ ಸಹಿತ ಆರೋಗ್ಯವಾಗಿರಬೇಕು ಅನ್ನೋಂಥ ಮಹದಾಕಾಂಕ್ಷೆಯಿಂದ ಈ ಯೋಗ ಜೀವನವನ್ನ ಎಲ್ಲರಿಗೂ ಸಮರ್ಪಿಸ್ತಾ ಇದೆ.
ಇಂದು ದೇಶಾದ್ಯಂತ ಸಾವಿರಾರು ಕಡೆಗಳಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ 5:30ರಿಂದ 7 ಗಂಟೆಯವರೆಗೆ ಯೋಗಾಭ್ಯಾಸದ ಅವಧಿ ನಡೀತಾ ಇರ್ತದೆ. ಇದರ ಸದುಪಯೋಗವನ್ನ ಎಲ್ಲ ಸಮಾಜದ ಬಾಂಧವರು ಇದನ್ನ ಬಳಸಿಕೊಂಡ್ಬಿಟ್ಟು ಯೋಗ ಮಾಡಿ ಸದೃಢ ಆಗಿ ತಮ್ಮ ಆರೋಗ್ಯವನ್ನ ವೃದ್ಧಿ ಮಾಡಿಕೊಂಡ್ರೆ ತಮ್ಮ ಸಂಸಾರ ಆನಂದವಾಗಿರ್ತದೆ. ಅದರ ಜೊತೆಗೆ ನಮ್ಮ ನೆರೆಹೊರೆಯವರು ಸಹಿತ ಸದೃಢವಾಗಲಿಕ್ಕೆ, ಆರೋಗ್ಯವಾಗಿ ಇರಲಿಕ್ಕೆ ನಾವು ಸಹಕರಿಸಿದಂತೆ. ನಾವು ಚೆನ್ನಾಗಿದ್ರೆ ನೆರೆಹೊರೆ ಚೆನ್ನಾಗಿರ್ತಾರೆ, ನೆರೆಹೊರೆಯವರು ಚೆನ್ನಾಗಿದ್ದಾಗ ಸಮಾಜ ಚೆನ್ನಾಗಿರುತ್ತೆ. ಆಗ ಒಂದು ದೇಶ ಸಂತೃಪ್ತಿ ಸಮೃದ್ಧವಾಗಿ ಇಡೀ ಭಾರತ ದೇಶ ವಿಶ್ವಗುರು ಆಗುವಂತಹ ಮಟ್ಟವನ್ನ ತಲುಪಿದೆ. ಆ ಮಟ್ಟವನ್ನ ನಾವೆಲ್ಲರೂ ಮುಟ್ಟಲಿಕ್ಕೆ ಪ್ರಯತ್ನ ಮಾಡಬೇಕು. ಸಮಾಜದ ಬಾಂಧವರು ಎಲ್ಲರೂ ಸಹಿತ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯೊಂದಿಗೆ ಕೈ ಜೋಡಿಸಿ ಇಲ್ಲಿ ಸಿಗುವಂತಹ ಯೋಗಾಭ್ಯಾಸ ಎಲ್ಲವೂ ಉಚಿತ. ಕೇವಲ ಇಲ್ಲಿ ಯೋಗಾಭ್ಯಾಸ ಅಲ್ಲ, ಪಂಚಮುಖಿ ಶಿಕ್ಷಣ, ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ, ಬೌದ್ಧಿಕವಾಗಿ ಎಲ್ಲ ರೀತಿಯಲ್ಲಿ ನಮ್ಮನ್ನ ಬೆಳೆಸುವಂತ ಯೋಜನೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಇರ್ತದೆ. ಎಲ್ಲರೂ ಇದರ ಜೊತೆ ಕೈ ಜೋಡಿಸಿದ್ರೆ ನಾವೆಲ್ಲರೂ ಆರೋಗ್ಯವಾಗಿರ್ತೇವೆ, ನೆಮ್ಮದಿಯ ಜೀವನವನ್ನ ಮಾಡ್ತೇವೆ ಅಂತ ಹೇಳೋದ್ರಲ್ಲಿ ಸಂಶಯವೇ ಇಲ್ಲ. ಎಲ್ಲರೂ ಜೋಡಿಸಿಕೊಳ್ಳೋಣ, ಇದನ್ನ ಪಡ್ಕೊಳ್ಳೋಣ, ಎಲ್ಲರೂ ಬೆಳೆಯೋಣ ಅಂತ ಹೇಳ್ಬಿಟ್ಟು ಅಣ್ಣನವರಿಗೆ ಮೈಕನ್ನ ವರ್ಗಾಯಿಸಿ ಅಣ್ಣನವರು ಬೌದ್ಧಿಕ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಳ್ಳಿಕ್ಕೆ ಅವರ ಸ್ವಾಗತ ಮಾಡ್ತೇನೆ ಹಾಗೂ ವಿನಂತಿ ಮಾಡಿಕೊಳ್ತೇನೆ. ತಾವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕಂತ ಮನೆ ವಿನಂತಿ ಮಾಡ್ತೇನೆ.
ಹರಿ ಓಂ. ಈಗ ಪ್ರಸಾದ ನಿಮಗೆ ಕಪ್ ಕೊಡ್ತಾರೆ, ಪ್ರಸಾದ ತಲುಪಿಸ್ತಾ ಇರ್ತಾರೆ. ಅದು ಹಾಗೆ ಇಲ್ಲಿ ಮಂತ್ರ ಹೇಳೋದು ನೋಡೋದು ಬೇಡ. ಅಣ್ಣ ವಿಚಾರ ಹೇಳ್ತಾರೆ, ಕೇಳಿ.
ಇದೇ ಸಂದರ್ಭದಲ್ಲಿ ಮುಂಜಾನೆಯೇ ನೂರಾರು ಯೋಗ ಬಂಧುಗಳ ಜೊತೆಗೆ ಮಹೇಶ್ ಅಣ್ಣ, ಸಿಎಲ್ ತಿಪ್ಪೇಸ್ವಾಮಿ ಅಣ್ಣ, ಶಿವನಾಗಪ್ಪಣ್ಣ ಹಾಗೂ ಹಲವಾರು ಯೋಗ ಬಂಧುಗಳು ಹಾಜರಿದ್ದರು.
ಚಲನೆಯ ದಿಕ್ಕು ಬದಲಾಗುತ್ತೆ ಅಂತೇಳಿ ಇವತ್ತು ಮಕರ ಸಂಕ್ರಮಣ ಅಂತೇಳಿ ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಇದರಲ್ಲಿ ಸೂರ್ಯದೇವನ ಮತ್ತು ಸಮಿತಿಯ ಪಟಗಳೊಂದಿಗೆ 108 ಸೂರ್ಯ ನಮಸ್ಕಾರಗಳನ್ನು ಅರ್ಪಿಸಿದ್ದೇವೆ. ಹಾಗೆಯೇ ಈ ತಿಂಗಳಲ್ಲಿ ಮತ್ತೊಂದು ವಿಶೇಷ ಅಂತಂದ್ರೆ ಸ್ವಾಮಿ ವಿವೇಕಾನಂದರ ಜಯಂತಿ 12ನೇ ತಾರೀಕೆ ಇದೆ. ಈ ತಿಂಗಳೆಲ್ಲ ಅದನ್ನು ಆಚರಿಸ್ಬೋದು. ಸ್ವಲ್ಪ ನಿಮಗೆ ಪ್ರಸಾದ ವಿತರಣೆ ಆಗೋವರೆಗೂ ಸ್ವಾಮಿಗಳ ಒಂದು ವಿಚಾರವನ್ನ ಹಂಚ್ಕೊಳ್ಬೋದು. ಪ್ರಸಾದ ಕೊಡೋವರೆಗೂ ಯಾರು ಬೇಕಾದರೂ ಹಂಚ್ಕೋಬೋದು.
ಅನ್ನಪೂರ್ಣೇಶ್ವರಿ ಮಂತ್ರ ಆಮೇಲೆ ಹೇಳೋಣ.
ಕೊಟ್ಮೇಲೆ ನಿಮ್ಮ ಪ್ರಸಾದ ನಿಮ್ಮ ಕೈಗೆ ಬಂದ್ಮೇಲೆ ಅನ್ನಪೂರ್ಣೇಶ್ವರ ಮಂತ್ರ ಹೇಳ್ಕೊಳ್ಳಾಗುತ್ತೆ. ಅದಾದ್ಮೇಲೆ ಪ್ರಸಾದ ತಗೊಂಡು ನಿರ್ಗಮಿಸೋಣ. ತುರ್ತಿರೋಂಥವ್ರು ಇಸ್ಕೊಂಡು ಹೋಗ್ತಾ ಇದ್ದಾರೆ, ಪರವಾಗಿಲ್ಲ, ನಾವಾದ್ರೂ ಇರೋಣ. ಅವ್ರು ಹೋದ್ರು ಅಂತ ನಾವು ಹೋಗೋದು ಬೇಡ. ಸ್ವಾಮೀಜಿಯವರು ಪರಿವ್ರಾಜಕರಾಗಿ ಇಡೀ ದೇಶವನ್ನ ಸುತ್ತಾ ಹೋಗ್ತಾರೆ. ಹೇಗೆ ಹೋಗ್ತಾರಪ್ಪ ಅಂತಂದ್ರೆ, ನಾವು ಹೊರಗಡೆ ಹೋದ್ರೆ ಸುಮ್ಮನೆ ಹೋದ್ರು ಜೋಬ್ನಲ್ಲಿ ದುಡ್ಡು ಐತಿ ನೋಡ್ಕೊಳ್ತೀವಿ. ಸ್ವಾಮಿ 1 ರೂಪಾಯಿ ಜೋಬ್ನಲ್ಲಿ ಇಟ್ಕೊಳ್ದಲೆ ಇಡೀ ದೇಶ ಸುತ್ತಾಕ್ ಬರ್ತಾರೆ. ಒಂದೊಂದು ಊರು ಹೋಗೋದಾಗ್ಲೂ ಅವ್ರು ಯಾರಿಗಾದ್ರೂ ದುಡ್ಡು ಕೊಡಕ್ ಬಂದ್ರೆ ಅವ್ರಿಗೆ ನನಗೆ ದುಡ್ಡು ಬೇಡ, ಮುಂದಿನ ಊರಿಗೆ ಟಿಕೆಟ್ ಕೊಡಿಸಿ ಸಾಕು, ಇಷ್ಟೇ. ಈ ತರ ಒಂದು ಪರಿವ್ರಾಜಕ ಜೀವನವನ್ನ ನಡೆಸ್ತಾರೆ ಸ್ವಾಮೀಜಿಯವರು. ನಾವು ಸ್ವಲ್ಪ ಚಿಂತನೆ ಮಾಡಿ, ನಮ್ಮ ಕೈಲಿ ಹಣ ಇಲ್ಲದಿದ್ರೆ ಜೀವನ ಮಾಡಲಿಕ್ಕೆ ಆಗ್ತಾ ಇಲ್ಲ, ಜೀವನ ಅಲ್ಲ ಹೊರಗೆ ಹೋಗ್ಲಿಕ್ಕೂ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದೀವಿ. ಸ್ವಲ್ಪ ನಮ್ಮ ಆಸೆಗಳನ್ನು ನಿಗ್ರಹಿಸಿಕೊಂಡು ಸ್ವಲ್ಪ ಸ್ವಾಮೀಜಿಯವರ ವಾಕ್ಯಗಳನ್ನ, ಅವರ ನಡವಳಿಕೆಗಳನ್ನ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದ್ರೆ ಸಾಕಾಗುತ್ತೆ.
ಆಯ್ತಣ್ಣ. ಅಣ್ಣ, ಈಗ ಪ್ರಸಾದನ.